Hi hello, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಕಂಟೆಂಟ್ ಏನಪ್ಪ ಅಂತ ಹೇಳಿದರೆ, ಸೊ ನಾವು ಒಂದು ಮಾಡುವಂತಹ ಚಿಕ್ಕ ಮಿಸ್ಟೇಕು ನಮ್ಮ ಚಾನಲ್ ಮೇಲೆ ಎಷ್ಟೆಲ್ಲ ಎಫೆಕ್ಟ್ ಕೊಡುತ್ತೆ ಅಂತ ಸೊ ಪ್ರಾಕ್ಟಿಕಲ್ಲಾಗಿ ನನಗೆ ಗೊತ್ತಾಯಿತು. ಸೊ ಹಾಗಾಗಿ ಈ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಬನ್ನಿ ಏನಂತ ಹೇಳ್ತೀನಿ. ನಾವು ಒಂದು ಯೂಟ್ಯೂಬ್ ಚಾನಲ್ ಅಂತ ಸ್ಟಾರ್ಟ್ ಮಾಡಿದ ಮೇಲೆ ಮೇಯ್ನ್ ಇಂಟೆನ್ಷನ್ ಏನಾಗಿರುತ್ತೆ ಅಂತ ಹೇಳಿದರೆ, ನಾವು ಚಾನಲ್ ಗ್ರೋ ಮಾಡ್ಕೋಬೇಕು, ನಾವು ಚಾನಲಲ್ಲಿ ಅರ್ನು ಮಾಡ್ಕೋಬೇಕು ಅಂತ ಒಂದು ರೀಸನ್ನು, ಚಾನಲ್ ಗ್ರೋ ಆಗಬೇಕು ಅಂತ ಇನ್ನೊಂದು ರೀಸನ್ನು, ಪೇಮೆಂಟ್ ತೊಗೋಬೇಕು ಅಂತ ಒಂದು ರೀಸನ್ನು, ಮೆಮೊರಿಗೋಸ್ಕರ ಕ್ರಿಯೇಟ್ ಮಾಡಿದ್ದೀವಿ ಅಂತ ಇನ್ನೊಂದು ರೀಸನ್ನು, ನಮ್ಮ ಹ್ಯಾಬಿ ಏನೋ ಫ್ಯಾಷನ್ ಅಂತ ಕ್ರಿಯೇಟ್ ಮಾಡಿದ್ದೀವಿ ಅಂತ ಇನ್ನೊಂದು ಥರ ಇರ್ಬೋದು. ರೀಸನ್ ಏನೇ ಇರ್ಬೋದು, ಬಟ್ ಒಂದು ಚಾನಲ್ ಅಂತ ಕ್ರಿಯೇಟ್ ಮಾಡಿದ ಮೇಲೆ ನಮ್ಮ ಚಾನಲ್ನ ಗ್ರೋ ಮಾಡ್ಕೋಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಇದ್ದೇ ಇರುತ್ತೆ ಅಲ್ವಾ? ಸೊ ಆ ಆಸೆ ಕೂಡ ನನಗೂ ಇತ್ತು. ಅದೇ ಆಸೆಯಿಂದನೂ ಕೂಡ ನಾನು ಚಾನಲ್ ಕೂಡ ಮಾಡಿದೆ. ಚಾನಲ್ ಗ್ರೋ ಮಾಡ್ಕೊಳಕ್ಕೆ ತುಂಬಾ ಪ್ರಯತ್ನ ಕೂಡ ಪಟ್ಟೆ. ತುಂಬ ಪ್ರಯತ್ನ ಅಂದರೆ, ಸೊ ನನಗೆ ತಿಳಿದ ಅಂದರೆ ಒಂದು ಯಾವುದೇ ಒಂದು ಕೆಲಸ ಆಗಲಿ ಪ್ರತಿಯೊಂದು ತಿಳ್ಕೊಂಡು ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ? ನಾವು ಏನೋ ಒಂದು ವರ್ಕ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, ಸೊ ಆ ವರ್ಕ್ ಬಗ್ಗೆ ನಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಿರಬೇಕು. ಅರ್ಧಂಬರ್ಧ ತಿಳ್ಕೊಂಡು ಯಾವುದೇ ಕಾರಣಕ್ಕೂ ನಾವು ಯಾವ ಕೆಲಸಕ್ಕೂ ಕೈ ಹಾಕಬಾರ್ದು. ಸೊ ನನ್ನ ವಿಚಾರದಲ್ಲಿ ಕೂಡ ಹಾಗೆ ಆಗಿದ್ದು, ಯೂಟ್ಯೂಬ್ ಬಗ್ಗೆ ತಿಳ್ಕೊಂಡೆ, ತಿಳ್ಕೊಂಡಿಲ್ಲ ಅಂತಲ್ಲ, ಅಷ್ಟೇನು ಏನು ಗೊತ್ತೇ ಇಲ್ಲ ಅನ್ನೋ ಲೆವೆಲಿಗೆಲ್ಲ ಏನೋ ತಕ್ಕ ಮಟ್ಟಿಗೆ ಯೂಟ್ಯೂಬ್ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ಥರ ಯೂಟ್ಯೂಬಲ್ಲೇ ಕೆಲವೊಂದು ವೀಡಿಯೋಸ್ನೆಲ್ಲ ನೋಡ್ತಾ ಯೂಟ್ಯೂಬ್ ಹೇಗೆ ಕ್ರಿಯೇಟ್ ಮಾಡಬೇಕು, ವೀಡಿಯೋ ಹೇಗೆ ಮಾಡಬೇಕು, ಎಡಿಟ್ ಹೇಗೆ ಮಾಡಬೇಕು, ವೀಡಿಯೋ ಅಪ್ಲೋಡ್ ಹೇಗೆ ಮಾಡಬೇಕು, ತಮ್ಮೇಲೆ ಹೇಗೆ ಮಾಡಬೇಕು, ಪ್ರತಿಯೊಂದನ್ನು ಕೂಡ ನಾನು ಯೂಟ್ಯೂಬಲ್ಲೇ ಕಲಿತೆ, ಯೂಟ್ಯೂಬಲ್ಲೇ ಮಾಡಿದೆ, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದೆ. ಹಾಗೆಯೇ ನಾನು ಸ್ಟಾರ್ಟು ನನಗೆ ಸ್ಟಾರ್ಟಿಂಗ್ ಬಂದುಬಿಟ್ಟು ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು. ಸೊ ನಾನು ಸ್ವಲ್ಪ ದಿನ ಗ್ಯಾಪ್ ಮಾಡಿದೆ ಕುಕ್ಕಿಂಗ್ ಮಾಡಿ, ಅದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಕುಕ್ಕಿಂಗ್ ಆದ ನಂತರ ಮತ್ತೆ ರೀಸ್ಟಾರ್ಟ್ ಮಾಡಿದಾಗ ಏನು ಅಂದ್ಕೊಂಡೆ, ನಾನು ಒಂದು ಕ್ಲಾಸ್ಗೆ ಹೋಗ್ತಾಯಿದ್ದೀನಿ, ಸೊ ಸ್ಯಾರಿ ಕುಚ್ ಕ್ಲಾಸ್ಗೆ ಹೋಗ್ತಾಯಿದ್ದೀನಿ. ಸೊ ಯಾಕೆ ನಾನು ಸ್ಯಾರಿ ಕುಚ್ಚು ಹಾಕೋದನ್ನು ವೀಡಿಯೋ ಮಾಡಿ ಹಾಕಬಾರ್ದು, ಸೊ ಚಾನಲ್ಲು ಕುಚ್ ಸ್ಯಾರಿ ಕುಚ್ ಚಾನಲ್ ಅಂತ ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅಂತ ಅಂದ್ಕೊಂಡೆ. ವೀಡಿಯೋ ಮಾಡೋಣ ಅಂತ ಹೇಳಿ ಒಂದು ಇಂಟ್ರೊಡಕ್ಷನ್ ವೀಡಿಯೋ ಕೂಡ, ಅದು ಒಂದೇ ಅಂತಲ್ಲ, ಸ್ಯಾರಿ ಕುಚ್ ಅಂತಲ್ಲ, ಹೆಲ್ತ್ ಟಿಪ್ಸ್ ಆಗಿರ್ಬೋದು, ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಮೋಟಿವೇಶನ್ ಏನೋ ಒಂದು ನನಗೆ ತಿಳಿದ ಮಟ್ಟಿಗೆ ನಾನು ಈ ಚಾನಲಲ್ಲಿ, ಅಂದರೆ ನನ್ನ ಚಾನಲಲ್ಲಿ ನಾನು ಕ್ರಿಯೇಟ್ ಮಾಡಿರೋಂತಹ Shwetha Putta Prapancha ಚಾನಲಲ್ಲಿ ಅಪ್ಲೋಡ್ ಮಾಡೋಣ ಅಂತೇಳಿ ಡಿಸೈಡ್ ಕೂಡ ಮಾಡಿಕೊಂಡೆ. ಅದನ್ನು ಕೂಡ ಇಂಟ್ರೊಡಕ್ಷನ್ ವೀಡಿಯೋ ಏನೋ ಮಾಡಿ ಆಯಿತು.
ಅದಾದ ನಂತರ ಇದೆ ಅಲ್ವಾ ಮಾಡಿದ ಸರ್ಕಸ್ಸು ತುಂಬಾ ಇದೆ. ಅದಾದಮೇಲೆ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಸೊ ಕೆಲವೊಂದು ಸತಿ ಕುಕ್ಕಿಂಗ್ ಮಾಡಾಕಿದೆ, ಕೆಲವೊಂದು ಸತಿ ಮೋಟಿವೇಶನ್ ವೀಡಿಯೋ ಮಾಡಾಕಿದೆ, ಇನ್ನು ಲೈಫ್ ಸ್ಟೋರಿಗಳು ಮಾಡಾಕಿದೆ, ಲೈಫ್ ಎಕ್ಸ್ಪೀರಿಯನ್ಸ್ ಸ್ಟೋರಿ ಮಾಡಾಕಿದೆ, ಏನೇನೋ ಪ್ರಯ ಸ್ಯಾರಿ ಕುಚ್ಚು ಹಾಕಿದೆ, ಆಮೇಲೆ ಬೇಸಿಕ್ ಕುಚ್ಚು ಆಗಿರ್ಬೋದು, ಆಮೇಲೆ ಕೆಲವೊಂದು ನನಗೆ ಗೊತ್ತಿರೋ ಅಂಥ ಇನ್ಫಾರ್ಮೇಷನನ್ನು ಚಾನಲಲ್ಲಿ ಹಾಕೋತಾ ಹೋದೆ. ಸ್ಟಾರ್ಟಿಂಗ್ ಯಾರದೇ ಚಾನಲ್ಲಿಗೂ ಕೂಡ ವ್ಯೂಸು ಕಮ್ಮಿ ಕಮ್ಮಿ ಅನ್ನೋಕ್ಕಿಂತ ಒಂದು ಒಳ್ಳೆ ಕಂಟೆಂಟ್ ಕೊಟ್ಟರೆ ಯೂಟ್ಯೂಬರಿಗೆ ಇಷ್ಟ ಆದರೆ ಆಟೋಮೆಟಿಕಲಿ ಒಂದು ಟೂ ಆರ್ ತ್ರೀ ಕೂಡ ವ್ಯೂ ಚೆನ್ನಾಗಿ ಬರ್ಬೋದು, ರೀಚ್ ಕೂಡ ಆಗ್ಬೋದು. ಬಟ್ ಅದು ಅದೃಷ್ಟ ನನ್ನ ಚಾನಲ್ಗೆ ಇರಲಿಲ್ಲ, ನನ್ನ ವೀಡಿಯೋಸ್ಗಿರಲಿಲ್ಲ. ನನಗೆ ಹಾಗೇ ವೀಡಿಯೋಸ್ ಹಾಕೋತಾ ಹಾಕೋತಾ ಹೋದೆ. ಬಟ್ ನಾನು ಏನು ಮಾಡಿದೆ ಅಂದರೆ, ಸ್ಟಾರ್ಟಿಂಗ್ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಅದೇನೋ ಅಂತಾರಲ್ಲ, ಹೊಸ್ದಾಗಿದ್ದಾಗ ಎಲ್ಲ ಚೆನ್ನಾಗೇ ಇರುತ್ತೆ ಅಂತ. ಹಾಗಾಗಿ ಒಂಥರ ಚೆನ್ನಾಗಿ ವೀಡಿಯೋ ಹಾಕೋತಾ, ಟೈಮ್ ಟೈಮ್ ವೀಡಿಯೋ ಹಾಕೋತಾ, ಆಮೇಲೆ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಹುಡುಕ್ತಾ ಕಲೆಕ್ಟ್ ಮಾಡ್ತಾ, ಏನೋ ಹೊಸದನ್ನು ತಿಳ್ಕೊಂಡು ಅಟ್ಲೀಸ್ಟ್ ನನಗೆ ಅದ್ರ ಬಗ್ಗೆ ಮಾಹಿತಿ ಅರ್ಧಂಬರ್ಧ ಗೊತ್ತಿದ್ದನ್ನು ಮತ್ತೆ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ವೀಡಿಯೋ ಮಾಡ್ತಾ ಹೋದೆ. ಸ್ವಲ್ಪ ದಿನ ಚೆನ್ನಾಗೇ ಇತ್ತು. ಆಮೇಲೆ ಬರ್ತಾ ಬರ್ತಾ ನಾನು ಯಾವಾಗ ಬೇಜಾರಾಗ್ತಾ ಹೋಯಿತು ಅಂದರೆ, ಎಷ್ಟು ಒಳ್ಳೆ ಕಂಟೆಂಟ್ ಕೊಟ್ರು ವೀಡಿಯೋ ರೀಚ್ ಆಗ್ತಾ ಇಲ್ವಲ್ಲ, ಕೆಲವೊಂದು ವೀಡಿಯೋಸ್ನೆಲ್ಲ ಬೇರೆ ಎಲ್ಲ ನೋಡ್ತಾ ಇದ್ನಲ್ಲ, ಅವ್ರದ್ದೆಲ್ಲ ಚೆನ್ನಾಗಿ ರೀಚ್ ಆಗ್ತಾಯಿದೆ, ನಂದು ಯಾಕೆ ರೀಚ್ ಆಗ್ತಾಯಿಲ್ಲ, ಸೊ ಏನೋ ಮಿಸ್ಟೇಕ್ ಇರ್ಬೋದು, ನಾನು ಕ್ರಿಯೇಟ್ ಮಾಡಿದ್ದಿರ್ಬೋದು, ನನ್ನ ವೀಡಿಯೋದಲ್ಲೇ ಏನೋ ಮಿಸ್ಟೇಕ್ ಇರ್ಬೋದು, ಸೊ ಬೇಡ ಯಾಕೆ ಬೇಕು, ಸುಮ್ಮನೆ ಟೈಮ್ ವೇಸ್ಟ್ ಅಲ್ಲ ಅಂಥೇಳಿ ಏನೋ ಒಂಥರ ಮೈಂಡಲ್ಲಿ ಸ್ವಲ್ಪ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾ ಹೋದೆ. ಅಲ್ಲಿ ಮತ್ತೆ ಗ್ಯಾಪ್ ತೊಗೊಂಡೆ. ಆ ಗ್ಯಾಪಲ್ಲಿ ನಾನು ಅಟ್ಲೀಸ್ಟ್ ಅದೇ ಕೊಡೋ ಒಂದು ಎರಡು ಗಂಟೆ ಮೂರು ಗಂಟೆ ವೀಡಿಯೋ ಟೈಮಲ್ಲಾಗಿರ್ಬೋದು, ಸರ್ಚ್ ಮಾಡೋದು, ಅದ್ರ ಬಗ್ಗೆ ತಿಳ್ಕೊಳೋದನ್ನು ಒಂದೆರಡು ಸ್ಯಾರಿ ಕುಚ್ಚು ಹಾಕಿದರೆ ಒಂದು ನಾನ್ನೂರು ಐನೂರು ರೂಪಾಯಿ ದುಡ್ಡರ ಬರುತ್ತೆ ಅಂತೇಳಿ ಸೊ ನಾನು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದೆ. ಸೊ ಅದು ಸ್ವಲ್ಪ ಮಿಸ್ಟೇಕ್ ಆಯಿತು ನನ್ನ ಚಾನಲ್ ಮೇಲೆ. ಅದಾದಮೇಲೆ ಅನ್ನಿಸ್ತು ಮತ್ತೆ ಬೇರೆ ಆದರೂ ಬಿಡಲಿಲ್ಲ. ಮತ್ತು ಅದು ಇದು ವೀಡಿಯೋ ನೋಡಬೇಕಾದ್ರೆ ಸೊ ಸ್ಟಾರ್ಟಿಂಗು ಕೆಲವೊಂದು ಮೋಟಿವೇಶನ್ಗಳು ವೀಡಿಯೋ ಮಾಡ್ಬೇಕಾದ್ರೆ ಯಾವುದ್ರ ಬಗ್ಗೆ, ಕೆಲಸದ ಬಗ್ಗೆ ನಾನೇ ಒಂದು ಮೋಟಿವೇಶನಲ್ ವೀಡಿಯೋ ಮಾಡೋಳಾಗಿ ನಾನೇ ಒಂದು ಈ ಥರ ಎಲ್ಲ ಕಳ್ಕೊಬಾರ್ದಲ್ವ, ಧೈರ್ಯ ಕಳ್ಕೊಬಾರ್ದು ಅಂತೇಳಿ ಮತ್ತೆ ನನಗೆ ತಿಳಿದ ಮಟ್ಟಿಗೆ ವೀಡಿಯೋ ಹಾಕ್ತಾ ಹೋದೆ. ಅದರಲ್ಲಿ ಬರ್ತಾ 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 ಕೆಲವೊಂದು ರೀಚ್ ಆದವು. ಸೊ ನನಗೇ ಗೊತ್ತಿಲ್ಲದಂಗೆ ಇಂಟ್ರೊಡಕ್ಷನ್ ವೀಡಿಯೋ ಚೆನ್ನಾಗಿ ಓಡ್ತಾಯಿತ್ತು. ಸೊ ವಾಚ್ ಅವರ್ ಕೂಡ ನೋಡ್ತಾ ಇರಬೇಕು, ಎಲ್ಲಿಂದನೂ ವಾಚ್ ಅವರ್ ಬರ್ತಾಯಿದೆ ಅಂತೇಳಿ ಹಳೆ ವೀಡಿಯೋ ಸರ್ಚ್ ಮಾಡಿದಾಗ ನನ್ನ ಹಳೆ ವೀಡಿಯೋಗಳಿಗೆ ಚೆನ್ನಾಗಿ ವ್ಯೂಸ್ ಬಂದಿತ್ತು. ಒಂದು ಹತ್ತು ಇಪ್ಪತ್ತು ಬರೋ ವ್ಯೂಸಲ್ಲಿ ಒಂದು ಇನ್ನೂರು ಮುನ್ನೂರುವರೆಗೂ ವ್ಯೂಸ್ ಕೆಲವೊಂದು ವೀಡಿಯೋಗೆ ಬಂದರೆ, ನನ್ನ ಇಂಟ್ರೊಡಕ್ಷನ್ ವೀಡಿಯೋ ಆಲ್ರೆಡಿ ಒಂದು ಏಯ್ಟ್ ತೌಸಂಡ್ ಕ್ರಾಸ್ ದಾಟಿತ್ತು. ಸೊ ಖುಷಿ ಆಯಿತು. ಅದನ್ನು ಆ ವಿಡಿಯೋ ನೋಡಿ ನಾನು ಸ್ವಲ್ಪ ಖುಷಿಯಾಗಿ ಸೊ ಚಾನಲ್ ಮಾಡೋಣ ಅಂತೇಳಿ ಮತ್ತೆ ವೀಡಿಯೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಚೆನ್ನಾಗೇ ಮಾಡ್ಕೊಂಡು ಹೋಗ್ತಾಯಿದ್ದೆ, ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಮೊದಲೇದಾಗಿ ಹೋಲ್ಸಿದ್ಕೆ ಬೆಟರ್ ದ್ಯಾನ್ ಮೊದಲಿಗೇನೋ ಚೆನ್ನಾಗಿದೆ ವ್ಯೂಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಮಾಡ್ಕೋತ ಹೋದೆ ಮಾಡ್ಕೋತ ಹೋದೆ. ಅದಾದಮೇಲೆ ಬರೋದೇ ನಮ್ಮ ಮೈಂಡ್ ಸೆಟ್ಟಿಗೆ ಚಾನಲ್ ಮಾನಿಟೈಸೇಷನ್ ಮಾಡ್ಕೋಬೇಕು, ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೇಕು ಒನ್ ಇಯರ್ಗೆ ಅಂತೇಳಿ ಇರುತ್ತಲ್ಲ ರೂಲ್ಸು ಯೂಟ್ಯೂಬರ್ದು. ಹಾಗಾಗಿ ಒನ್ ಇಯರ್ಗೆ ಮಾಡ್ಕೋಬೇಕು ಅಂತ ಹೇಳಿ ನಾನೇನು ಮಾಡಿದೆ, ಸ ಹೇಗೆ ಮತ್ತೆ ಸರ್ಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. Four thousand watch hour, one thousand subscriber ಹೇಗಪ್ಪ ಮಾಡ್ಕೊಡೋದು ಒನ್ ಇಯರ್ ಒಳಗೆ ಅಂತೇಳಿ ಅದನ್ನು ಸರ್ಚ್ ಮಾಡ್ತಾ ಹೋದಾಗ ನನಗೆ ಬೆ ಆಪ್ಷನ್ ಬಂದಿದ್ದು ಲೈವ್ ಅಟೆಂಡ್ ಮಾಡೋದು, ಲೈವ್ ಮಾಡೋದು, ಲೈವ್ ಅಟೆಂಡ್ ಮಾಡೋದು, ಲೈವ್ ಅಟೆಂಡ್ ಮಾಡೋದು, ಒಳ್ಳೆ ಕಂಟೆಂಟ್ ಕೊಡೋದು. ಈ ಮೂರು ನನಗೆ ಒಂದು ಟಾಸ್ಕ್ ಥರ ಬಂದು. ಆವಾಗ ನಾನು ಬೇರೆ ಮೊದಲಿಗೆ ನನಗೆ ಲೈವ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಬೇರೆ ಲೈವಿಗೆಲ್ಲ ಅಟೆಂಡ್ ಮಾಡ್ತಾಯಿದ್ದೆ. ಆವಾಗ ನಾನು ಒಬ್ರನ್ನ ಕೇಳಿದೆ. ಸೊ ಅದು ಯಾರಂದರೆ, ಸೊ ನನಗೆ ತಕ್ಕ ಮಟ್ಟಿಗೆ ಹೂವಿನ ಒಬ್ಬರು ಲೈವ್ ಮಾಡ್ತಾಯಿದ್ರು ಮಧ್ಯಾಹ್ನ ಟೈಮಲ್ಲಿ, ಹೂವಿನ ಲೋಕ ಅಂತ ಒಬ್ಬರು ಸಿಸ್ಟರೆಲ್ಲ ಲೈವ್ ಮಾಡ್ತಾಯಿದ್ರು. ಸೊ ಅವರು ಹೂವು ಕಟ್ತಾ, ಬಟ್ ಫೇಸ್ ತೋರಿಸ್ತಾ ಇರಲಿಲ್ಲ, ಹೂ ಕ ಹೂವನ್ನ ಅಂದರೆ ಡೆಕೋರೇಷನ್ ಹೂವನ್ನ ರೆಡಿ ಮಾಡ್ಕೋತಾ ಅವರೆಲ್ಲ ತೋರಿಸ್ತಾ ಇರ್ಬೇಕಾದ್ರೆ ಅವ್ರ ಲೈವ್ನೇ ನಾನು ಫಸ್ಟ್ ಅಟೆಂಡ್ ಮಾಡಿದ್ದು. ಸೊ ಅವರೆಲ್ಲ ಇಲ್ಲ ಸಿಸ್ಟರ್ ಲೈವಿಂದನೂ ವಾಚ್ ಅವರ್ ಆಗ್ತಾಯಿದೆ, ನನಗೂ ಚೆನ್ನಾಗಾಗುತ್ತೆ, ನೀವು ಕೂಡ ಲೈವ್ ಮಾಡಿ. ಸಿಸ್ಟರ್ ಲೈವ್ ಮಾಡೋಕ್ಕೆ ಬರೋದಿಲ್ಲ, ನೋಡ್ಕೊಳ್ಳಿ, ಇವಾಗ ಕೆಲವೊಬ್ಬರು ಲೈವಿಗೆ ಅಟೆಂಡ್ ಮಾಡಿ ಅವ್ರು ಹೇಗೆ ಮಾತಾಡ್ತಾರೆ, ಹೇಗೆ ಲೈವೆಲ್ಲ ಅಟೆಂಡ್ ಮಾಡ್ತಾರೆ, ಮೆಸೇಜ್ ಬರ್ತಾ ಇರುತ್ತೆ, ಸೊ ಅದನ್ನು ಮಾಡಬೇಕು ಅಂತೇಳಿ ಅವರು ಸ್ವಲ್ಪ ನನಗೆ ಗೊತ್ತಿಲ್ಲದನ್ನು ನಿಜ ಹೇಳ್ತೀನಿ ಅವ್ರು ಹೇಳ್ಕೊಟ್ರು. ಅದಾದಮೇಲೆ ನಾನೇ ಯೂಟ್ಯೂಬಲ್ಲಿ ಸರ್ಚ್ ಕೂಡ ಮಾಡಿದೆ, ಲೈವ್ ಹೇಗೆ ಮಾಡಬೇಕು ಅಂತ ಹೇಳಿ. ಯು ಸುಮಾರಷ್ಟು ಲೈವಿಗೆ ಹೋಗ್ತಾಯಿದ್ದೆ. ಮೊದಲು ಗೊತ್ತಿರಲಿಲ್ಲ ಲೈವಿಗೆ, ಎಷ್ಟೋ ಕೆಲವೊಬ್ರಿಗೆ ಗೊತ್ತೇ ಇರಲಿಲ್ಲ ನನಗೆ, ನನಗೆ ಗೊತ್ತಿರೋರೇ ನನಗೆ ಇನ್ಫಾರ್ಮೇಷನ್ ಹೇಳಲಿಲ್ಲ ಲೈವಿಂದ ವಾಚ್ ಅವರ್ ಬರುತ್ತೆ ಅಂತೇಳಿ. ಅಯ್ಯೋ ಬರಲ್ಲ, ಸುಮ್ಮನೆ ನಾನೇನಕ್ಕೆ ನನಗೆ ಟೈಮ್ ಸಿಗ್ತಾಯಿಲ್ಲ ವೀಡಿಯೋ ಮಾಡೋಕ್ಕೆ ಅಂತೇಳಿ ಹೇಳಿದರು. ಹಾಗಾಗಿ ನಾನು ಹೌದೇನೋ ಅಂತ ನಂಬ್ಕೊಂಡು ಮಾಡೋದನ್ನು ಸ್ವಲ್ಪ ಡಿಲೇ ಮಾಡಿದೆ. ಬಟ್ ನನಗೆ ಗೊತ್ತಿಲ್ಲ, ನಾನು ಎಷ್ಟು ನಂಬ್ತೀನಿ ಅಂದರೆ ಇದರಲ್ಲೇ ಯೋಚನೆ ಮಾಡಿ ಅವ್ರು ಯಾಕೆ ಲೈವ್ ಮಾಡ್ತಿದ್ದಾರೆ, ವಾಚ್ ಅವರ್ ಬರಲಿಲ್ಲ ಅನ್ನೋ ಒಂದು ಕಾಮನ್ ಸೆನ್ಸ್ ಕೂಡ ನನಗಿರಲಿಲ್ಲ. ಅವರು ಅಯ್ಯೋ ನೀನು ಲೈವ್ ಇರು, ನಾನು ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಲೈವ್ ಎಂಡ್ ಆಗೋವರೆಗೂ ಇರು ಅಂತಿದ್ರು. ನಂಗೆ ಕೆಲಸ ಇದ್ದರೂ ಕೂಡ ಲೈವ್ ಆನ್ ಮಾಡಿಬಿಟ್ಟು ಬಿಟ್ಬಿಡ್ತಿದ್ದೆ ಪಾಪ ಅವ್ರದ್ದು. ಆ ರೀತಿ ಎಲ್ಲ ಮಾಡಿದ್ರು ಕೊನೆಗೂ ಅದು ಆಗೋಗಿದ್ದ ಘಟನೆ. ಹಾಗೆ ಲೈವ್ ಮಾಡಿದೆ, ವಾಚ್ ಅವರ್ ಕಂಪ್ಲೀಟ್ ಮಾಡಿಕೊಂಡೆ, ಕೆಲವೊಂದು ವೀಡಿಯೋಸ್ ಎಲ್ಲ ಚೆನ್ನಾಗಿ ಹೋಯಿತು. ಬರ್ತಾ ಬರ್ತಾ ಸ್ಟಾರ್ಟಿಂಗ್ ಲೈವಲ್ಲಿ ಯಾರೂ ಬರ್ತಿರಲಿಲ್ಲ. ಆಮೇಲೆ ಬರ್ತಾ ಬರ್ತಾ ನನ್ನ ಲೈವ್ ಕೂಡ ಒಂದು ಟೈಮಲ್ಲಿ ವೈರಲ್ ಆಯಿತು, ಚಾನಲ್ ಮಾನಿಟೈಸೇಷನ್ ಕೂಡ ಆಯಿತು. ಇದಾದಮೇಲೆ ಇದೆ ಅಲ್ವಾ, ಆವಾಗ ಏನಾಯ್ತು ನನಗೆ ಅಂದರೆ ಎಲ್ಲ ಒಂದು ಕರೆಕ್ಟಾಗಿ ಮೋಟಿವೇಶನ್ ಅಂತ ಸ್ಟಾರ್ಟ್ ಮಾಡಿದೆ, ಮೋಟಿವೇಶನ್ ಮಾಡಲಿಲ್ಲ. ಸ್ಯಾರಿ ಕುಚ್ಚೋದು ಅಂತ ಮಾಡಿದೆ, ಅದನ್ನು ಮಾಡಲಿಲ್ಲ. ಕುಕ್ಕಿಂಗ್ ಅಂತ ಮಾಡಿದೆ, ಅದು ಮಾಡಲಿಲ್ಲ. ಎಲ್ಲೋ ಲಾಕ್ಸ್ ಅಂತ ಮಾಡಿದೆ, ಅದನ್ನು ಮಾಡಿ ಎಲ್ಲನೂ ನನ್ನ ಚಾನಲಲ್ಲಿ ಮಿಕ್ಸ್ ಮಿಕ್ಸ್ ಕಂಟೆಂಟ್ ಥರ ಕೊಟ್ಟರೆ ಪಾಪ ನನ್ನ ಯಾವ ಒಂದು ವೀಡಿಯೋ ನಾನು ಯೂಟ್ಯೂಬರು ವೈರಲ್ ಮಾಡೋಕ್ಕೆ ಸಾಧ್ಯ, ಅವರು ಸೆಲೆಕ್ಟ್ ಮಾಡ್ಕೊಳಕ್ಕೆ ಸಾಧ್ಯ, ಅವರು ಒಂದು ರೆಕಗ್ನೈಸ್ ಮಾಡೋಕ್ಕೆ, ರೆಕಮೆಂಡ್ ಮಾಡೋಕ್ಕೆ ಸಾಧ್ಯ ಹೇಳಿ? ಆ ಪ್ರಾಬ್ಲಮ್ ನಾನೀಗ ಸಾಲ್ವ್ ಮಾಡ್ತಿದ್ದೀನಿ. ಹಾಗಾಗಿ ವಿಡಿಯೋ ಕೂಡ ಮಾಡ್ತೀನಿ. ಯಾರೇ ಒಂದು ಯೂಟ್ಯೂಬ್ ಚಾನಲ್ ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋರಾಗಿರ್ಬೋದು, ಈ ಮೊದಲೇ ಸ್ಟಾರ್ಟ್ ಮಾಡಿರೋರಾಗಿರ್ಬೋದು, ಫಸ್ಟ್ ಆಫ್ ಆಲ್ ನಮ್ಮ ಚಾನಲ್ನ ಒಂದು ಸತಿ ನೋಡ್ಕೊಳ್ಳಿ. ನಮ್ಮ ಚಾನಲ್ ನೋಡಿಕೊಂಡು ನಾವು ಯಾವ ರೀತಿ ವೀಡಿಯೋ ಮಾಡ್ತಾಯಿದ್ವಿ, ಯಾವ ರೀತಿ ವೀಡಿಯೋ ಮಾಡಿದಾಗ ನಮಗೆ ವ್ಯೂವರ್ಸಿಂದ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ ಅನ್ನೋದನ್ನು ಐಡೆಂಟಿಫೈ ಮಾಡಿಕೊಂಡು ಒಂದರಲ್ಲಿ ನೋಟ್ ಮಾಡಿ ಇಟ್ಕೊಂಡು ನೆಕ್ಸ್ಟ್ ಅದೇ ವೀಡಿಯೋನ ಅದೇ ಥರ ವೀಡಿಯೋನ ಮಾಡೋದಕ್ಕೆ ಕಂಟಿನ್ಯೂ ಮಾಡಿ. ಸೊ ಹಾಗಾಗಿ ನನಗೂ ಹಾಗೆ ಆಯಿತು. ಕೆಲವೊಂದು ಹೆಂಗೆಂಗೋ ವೇರಿಯೇಷನ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದಾದಮೇಲೆ ಸ್ವಲ್ಪ ಗ್ಯಾಪ್ ತೊಗೊಂಡೆ, ಮತ್ತೆ ಮನೆ ಶಿಫ್ಟಿಂಗು, ಮಗಳದ್ದು ಎಕ್ಸಾಮು, ಸ್ವಲ್ಪ ಏನೇನೇನೇನೇನೋ ಆಗಿ ಸಮ್ ರೀಸನ್ನಿಂದ ಸೊ ನೆಗ್ಲೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮಾನಿಟೈಸೇಷನ್ ಮಾಡಿದ ಮೇಲೆ ಆ್ಯಕ್ಚುಲಿ ನಮ್ಮ ಒಂದು ರೆಸ್ಪಾನ್ಸಿಬಿಲಿಟಿ ಏನಪ್ಪ, ಡಾಲರ್ನ ಅರ್ನ್ ಮಾಡಬೇಕು ಅಂದರೆ ಕರೆಕ್ಟಾಗಿ ವೀಡಿಯೋ ಹಾಕಬೇಕು, ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು, ವೀಡಿಯೋ ವ್ಯೂಸ್ ಆಗಬೇಕು. ಸೊ ಅದು ನಮ್ಮ ಕರ್ತವ್ಯ ಆಗಿರುತ್ತೆ. ನಾವು ಕೆಲಸನೇ ಮಾಡ್ದಲೇ ಯಾರೂ ಸಂಬಳ ಕೊಡೋಕ್ಕೆ ಸಾಧ್ಯ ಇಲ್ಲ, ಯಾವ ವರ್ಕಲ್ಲೇ ಆಗಿರ್ಬೋದು. ಅದನ್ನು ನಾನು ತುಂಬಾ ಮಿಸ್ಟೇಕ್ ಮಾಡಿದೆ. ಸೊ ನನಗೆ ಗೊತ್ತಿರೋ ಸುಮಾರಷ್ಟು ಜನದ್ದು ಯೂಟ್ಯೂಬರ್ಸು ಸೊ ವೀಡಿಯೋ ಮಾಡಿ ಚೆನ್ನಾಗಿ ಮಾಡ್ಕೊತ ಹೋಗಿ ಗ್ರೋ ಆಗುತ್ತೆ ಚಾನಲ್ಲು, ಬಟ್ ಬಿಡಬೇಡಿ, ಡೈಲಿ ವೀಡಿಯೋ ಮಾಡಿ, ಡೈಲಿ ಆಗಲಿಲ್ಲ ಅಂದರೂ ಟೂ ಡೇಸ್ಗಾದರೂ ಒಂದೊಂದು ವೀಡಿಯೋ ಮಾಡಿ ಅಂತೇಳಿ ಸಜೆಷನ್ ಮಾ ಕೊಟ್ಟರು. ಬಟ್ ನಾನೇ ಸಮ್ ಹೌಸ್ ವೈಫ್ ಅಂದರೆ ಸಾಮಾನ್ಯವಾಗಿ ವರ್ಕ್ ಇದ್ದೇ ಇರುತ್ತೆ, ವರ್ಕ್ ಪ್ರೆಷರ್ ಇರುತ್ತೆ, ಬೇರೆ ಏನಾದರೂ ಕಮಿಟ್ಮೆಂಟ್ ಇದ್ದೇ ಇರುತ್ತೆ. ಹಾಗಾಗಿ ಸ್ವಲ್ಪ ಮಾಡೋಕ್ಕಾಗ್ತಿರ್ಲಿಲ್ಲ. ಅದು ಮೇಯ್ನಾಗಿ ಒಂದು ರೀಸನ್ ಆದರೆ ಯಾವ ಕಂಟೆಂಟ್ ಮಾಡಬೇಕು ಅನ್ನೋದು ಇನ್ನೊಂದು ಟಾಸ್ಕ್ ಆಗಿಬಿಡ್ತು. ಸೊ ಹಾಗಾಗಿ ನಾನು ಈ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಕೆಲವೊಂದನ್ನು ಮೋಟ್ ಹೇಗಾಗ್ಬಿಟ್ಟಿದೆ ಅಂದರೆ, ಇನ್ನೂ ಒಂದು ದೊಡ್ಡ ಕನ್ಫ್ಯೂಷನ್ ಏನಾಗಿದೆ ಅಂದರೆ, ಕೆಲವೊಂದು ಮೋಟಿವೇಶನ್ ವಿಡಿಯೋ ಇಷ್ಟಪಡೋರು ತುಂಬ ಚೆನ್ನಾಗಿದ್ದಾರೆ, ಕೆಲವೊಂದು ಕುಕ್ಕಿಂಗಿಂದಕ್ಕೆ ಚೆನ್ನಾಗಿ ವ್ಯೂಸ್ ಬಂದಿದೆ, ಕೆಲವೊಂದು ಯಾರಾದರೂ ಏನಾದರೂ ನನಗೆ ಲೈಫ್ ಎಕ್ಸ್ಪೀರಿಯೆನ್ಸ್ ಮಾಡಿದಾಗ ಅವ್ರಿಗೆ ಬೈದಿದ್ದೀನಲ್ವ, ಆ ವಿಡಿಯೋ ಕೂಡ ಚೆನ್ನಾಗಿ ರೀಚ್ ಆಗಿದ್ದಾವೆ. ಆಮೇಲೆ ಸ್ಯಾರಿ ಬ ಕುಚ್ಚು ಬಗ್ಗೆ ಇನ್ಫಾರ್ಮೇಷನ್ ಕೆಲವೊಂದು ವ್ಯೂಸ್ ಚೆನ್ನಾಗಿ ಬಂದಿಲ್ಲ, ಕೆಲವೊಂದು ವ್ಯೂಸು ಮಿಕ್ಸ್ ಕಂಟೆಂಟ್ ಕೊಟ್ಟರು ಕೂಡ ತುಂಬ ಚೆನ್ನಾಗಿ ಬಂದಿದ್ದಾವೆ. ಬಟ್ ನನಗೆ ಇವಾಗ ಕನ್ಫ್ಯೂಸ್ ಆಗ್ತಾಯಿದೆ ನಾನು ಯಾವ ರೀತಿ ವೀಡಿಯೋ ಮಾಡಬೇಕು ಅಂತ. ಬಟ್ ಎಲ್ಲಿ ಯಾವುದೇ ಒಂದು ವೀಡಿಯೋ ಮಾಡಬೇಕಾದ್ರೇ ಇನ್ಫಾರ್ಮೇಷನು ಅದ್ರ ಬಗ್ಗೆ ಮಾಹಿತಿ ತುಂಬ ಚೆನ್ನಾಗಿ ನಾವು ತಿಳ್ಕೊಂಡಿರಬೇಕು. ಹಾಗಾಗಿ ನನಗೆ ಯಾವ್ದು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಈ ಕಮೆಂಟ್ ಬಾಕ್ಸಲ್ಲಿ ಯಾವಾಗಲೂ ಆನೇ ಇರುತ್ತೆ. ಸೊ ನಾನು ಒಂದು ರಿಕ್ವೆಸ್ಟ್ ಏನಪ್ಪ ಅಂತೇಳಿದರೆ, ಈ ವಿಡಿಯೋ ಎಷ್ಟು ಜನಕ್ಕೆ ತಲುಪುತ್ತೋ ಗೊತ್ತಿಲ್ಲ. ತಲುಪ್ತು ಅಂತ ಹೇಳಿದರೆ ನನ್ನ ಒಂದು ಮಾಡುವಂಥ ಇಷ್ಟು ದಿನ ವೀಡಿಯೋದಲ್ಲಿ ಯಾವ ರೀತಿ ವೀಡಿಯೋಸ್ ನಿಮಗೆ ಇಷ್ಟ ಆದವು ಅಂತ ಹೇಳಿದರೆ ಕೆ ಗೊತ್ತಿರುತ್ತೆ ನೀವು ಇಷ್ಟು ದಿನ ನಾನು ಮೋಟಿವೇಶನ್ ಯಾವ್ಯಾವ ಮಾಡಿದ್ದೀನಿ ಅಂತೇಳಿ. ಅದರಲ್ಲಿ ನಿಮಗೆ ಯಾವ ರೀತಿ ನಾನು ವೀಡಿಯೋ ಮಾಡಿದರೆ ನಿಮ್ಗೆ ಇಷ್ಟ ಆಗುತ್ತೆ, ಸೊ ಸರಿ ಅನಿಸುತ್ತೆ ಅಂತ ನೀವು ಸ್ವಲ್ಪ ಸಜೆಷನ್ ಏನಾದರೂ ಕೊಟ್ಟರೆ ನಾನು ನೆಕ್ಸ್ಟ್ ಅದೇ ರೀತಿ ವೀಡಿಯೋ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಬಟ್ ನೀವು ಆದಷ್ಟು ಯಾವುದಕ್ಕೆ ಜಾಸ್ತಿ ಬರುತ್ತಲ್ಲ, ಏನಂತಾರೆ, ಪಾಯಿಂಟ್ಸ್ ಬರುತ್ತಲ್ಲ, ಯಾರು ಜಾಸ್ತಿ ಇಷ್ಟಪಡ್ತಾರಲ್ಲ ಯಾವ ರೀತಿ ವೀಡಿಯೋಕ್ಕೆ ಆ ರೀತಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯೂಟ್ಯೂಬ್ಗೆ ನಾನು ಕನ್ಫ್ಯೂಸ್ ಮಾಡೋದು ಬೇಡ. ಇನ್ಮೇಲಾದರೂ ಒಂದು ಕರೆಕ್ಟ್ ಕಂಟೆಂಟು, ಕರೆಕ್ಟು ಒಂದು ವಿಚಾರಗಳನ್ನ ಕಂಟೆಂಟ್ ಇಟ್ಕೊಂಡು ನಾನು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನೋಡಿ, ಏನೇ ನಾನು ಯಾವ ರೀತಿ ವೀಡಿಯೋ ಮಾಡಬೇಕು ಅಂತ ಕೇಳೋಕ್ಕೋಸ್ಕರ ವೀಡಿಯೋ ಮಾಡಿದೆ. ಬಟ್ ನನಗೆ ಚಾನಲ್ ಇವಾಗ ಡೌನ್ ಆಗ್ತಾಯಿದೆ. ಮೇಯ್ನ್ ರೀಸನ್ ಏನು ಅಂದರೆ ಒಂದು ಮಿಕ್ಸ್ ಕಂಟೆಂಟ್ ಕೊಟ್ಟಿರೋದು ಅಂತ ನನ್ನ ಅನಿಸಿಕೆ. ಬಟ್ ಕೆಲವೊಬ್ಬರು ಮಿಕ್ಸ್ ಕಂಟೆಂಟ್ ಇದ್ರೂ ಕೂಡ ತುಂಬ ರೀಚ್ ಆಗೋ ಜನ ಆಗಿರೋಂತಹ ಚಾನಲ್ಸ್ ಕೂಡ ಇದೆ. ಬಟ್ ಅದು ಅವ್ರ ಅದೃಷ್ಟ ಅನ್ಕೊತೀನಿ, ಆ ಅದೃಷ್ಟ ನನಗಿಲ್ಲ. ಬಟ್ ನೋಡೋಣ, ಮಿಕ್ ಯಾವ ರೀತಿ ವೀಡಿಯೋ ಮಾಡೋಣ, ಯಾವ ರೀತಿ ವೀಡಿಯೋ ಚೆನ್ನಾಗಿ ರೆಸ್ಪಾನ್ಸ್ ಬರುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಒಂದು ಸತಿ ಟ್ರೈ ಮಾಡ್ತೀನಿ. ಇಲ್ಲ ಅಂತಂದರೆ ಇನ್ನೇನಿಲ್ಲ, ನನಗೆ ಯಾವುದು ಒಂದು ತಿಳಿಯುತ್ತೋ, ನನಗೆ ಯಾವುದು ಇನ್ಫಾರ್ಮೇಷನ್ ಗೊತ್ತಾಗುತ್ತೋ ಅದನ್ನು ವೀಡಿಯೋ ಮಾಡ್ಕೊತ ಹೋಗ್ತೀನಿ. ವ್ಯೂಸ್ ಎಷ್ಟಾದರೂ ಬರಲಿ, ಯಾವತ್ತಾದರೂ ಚಾನಲ್ ಗ್ರೋ ಆಗಲಿ, ಯಾವತ್ತಾದರೂ ಡಾಲರ್ ಕಂಪ್ಲೀಟ್ ಆಗಲಿ, ಯಾವತ್ತಾದರೂ ಅರ್ನಿಂಗ್ ಬರಲಿ. ಯಾಕೆ ಅಂದರೆ ನನಗೆ ಯಾವುದೇ ರೀತಿ ಯಾರಿಗೂ ಚಾಲೆಂಜ್ ಮಾಡಿ ಯಾರಿಗೋಸ್ಕರನೂ ನನ್ನ ಚಾನಲ್ ಅಂತೂ ಕ್ರಿಯೇಟ್ ಮಾಡಿಲ್ಲ. ನಾನು ಚಾನಲ್ ಮಾಡಿಟ್ಕೊಂಡಿರೋದು ನನಗೋಸ್ಕರ, ನನ್ನ ಒಂದು ಖುಷಿಗೋಸ್ಕರ, ನನ್ನ ಒಂದು ಮೆಮೊರಿಗೋಸ್ಕರ. ಇದರಿಂದನೇ ಯಾರದೋ ಒಂದು ಜಿದ್ದು, ಯಾರದೋ ಒಂದು ಕಾಂಪಿಟೇಷನ್ಗೋಸ್ಕರ ನಾನು ಡಾಲರ್ ಕಂಪ್ಲೀಟ್ ಮಾಡ್ಕೋಬೇಕು, ಚಾನಲ್ ಮಾನಿಟೈಸೇಷನ್ ಮಾಡ್ಕೋಬೇಕು ಅಂತ ಮಾಡ್ಕೊಂಡಳಲ್ವ ಅಲ್ಲ, ಅರ್ನಿಂಗ್ ಮಾಡಬೇಕು ಅಂತ ಮಾಡ್ಕೊಂಡಳಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳೇಬೇಕು ಅವ್ರಿಗಿನ್ನ ಜಾಸ್ತಿ ಅಂತ ಮಾಡ್ಕೊಂಡಳಲ್ಲ. ಇನ್ನು ಅವ್ರಿಗಿನ್ನ ಮುಂಚೆ ಯಾರ್ದೋಕಿನ್ನ ಮುಂಚೆ ನಾನು ಡಾಲರ್ ಕಂಪ್ಲೀಟ್ ಮಾಡ್ಕೋಬೇಕು, ನಾನು ಅವ್ರಿಗಿನ್ನ ಮುಂಚೆ ಸ್ಯಾಲ್ರಿ ತೊಗೋಬೇಕು ಅನ್ನೋ ಇಂಟೆನ್ಷನ್ ಅಂತೂ ಮೊದಲೇ ಇಲ್ಲ. ಯಾಕೆ ಅಂದರೆ ಇದರಿಂದನೇ ನನ್ನ ಜೀವನ ಅಂತೂ ಅಂದರೆ ಆಗಬೇಕಾಗಿಲ್ಲ ಅಲ್ವಾ. ಇದರಿಂದನೇ ಯಾರೋ ಜೀವನ ಕೆಲವೊಬ್ಬರು ರೇರು ಮಾಡಲೇಬೇಕು, ಇದರಿಂದ ಅರ್ನಿಂಗ್ ಅಂತ ಮಾಡ್ತಿರ್ತಾರೆ. ಸೊ ಅವ್ರಿಗೆ ಹೇಳ್ತಾ ಇಲ್ಲ. ಬಟ್ ಸಮ್ ಇನ್ ನನಗೆ ನನ್ನ ಪರ್ಸ್ನಲಿಯಾಗಿ ಹೇಳಬೇಕು ಅಂದರೆ ಇಷ್ಟೇ. ಇದರಿಂದ ಏನಲ್ಲ, ಒಂದು ಮೆಮೊರೀಸು, ಒಂದು ಮಾನಿಟೈಸೇಷನ್ ಆದಮೇಲೆ ಖುಷಿ ಎಲ್ರಿಗೂ ಇರುತ್ತಲ್ವ, ಸ್ಯಾಲ್ರಿ ತೊಗೊಳ್ಲೇಬೇಕು ಅಂತೇಳಿ. ಸೊ ಜಸ್ಟ್ ಬಂದರೆ ವ್ಯೂಸ್ ಬಂದು ಡಾಲರ್ ಕಂಪ್ಲೀಟ್ ಆದರೆ ಯಾವತ್ತಾದರೂ ಆಗಲಿ ಬಂದರೆ ಖುಷಿನೇ. ಅದೊಂದು ಹೇಳ್ತಾ ನಾನು ಯಾವ ರೀತಿ ವಿಡಿಯೋ ಮಾಡಬೇಕು ಅಂತ ಒಂದು ಕ್ವಶನ್ ನಿಮ್ಮ ಮುಂದೆ ಇಡ್ತಾ, ಸೊ ಯಾರಾದರೂ ಈ ರೀತಿ ಮಿಸ್ಟೇಕ್ ಮಾಡ್ತಾಯಿದ್ರೆ ದಯವಿಟ್ಟು ಮಾಡಬೇಡಿ. ನೀವು ಯಾವ ಕಂಟೆಂಟ್ ಬಗ್ಗೆ ಮಾಡ್ತಿದ್ದೀರಾ ಅದೇ ಕಂಟೆಂಟನ್ನು ನೀವು ಕಂಟಿನ್ಯೂ ಆಗಿ ಮಾಡ್ಕೋತಾ ಹೋಗಿ, ಒಂದಲ್ಲ ಒಂದು ದಿನ ಯೂಟ್ಯೂಬು ರೆಕಮೆಂಡ್ ಮಾಡೇ ಮಾಡುತ್ತೆ ಆ ವಿಡಿಯೋ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟದ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ thank you so much. ಇನ್ನು ಮುಂದಿನ ಬರುವಂತಹ ವಿಡಿಯೋಗಳನ್ನ ನೋಡಿ ಹೀಗೆ ಸಪೋರ್ಟ್ ಮಾಡಿ. ಕೊನೆಯದಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಹೈಪ್ ಇದೆ, ಹೈಪ್ ಆಪ್ಷನ್ ಕೂಡ ಇದೆ, ಹೈಪ್ ಕೂಡ ಮಾಡಿ. Thank you so much. Bye.